ನಮಸ್ತೆ, ನಾನು ನಿಮ್ಮ Chaitra Prathap. Welcome back to my YouTube channel. ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ನನ್ನ ಒಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ನನ್ನ ಒಂದು ಚಾನಲ್ನಲ್ಲಿ ನಾನು ನಾಟಿ ಸ್ಟೈಲ್ ಮಟನ್ ಸಾಂಬಾರ್ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಹಳ್ಳಿ ಕಡೆ ನಾಟಿ ಸ್ಟೈಲಲ್ಲಿ ಮಸಾಲೆನ ಇಟ್ಟು ಯಾವ ರೀತಿ ಸಾಂಬಾರು ಮಾಡ್ತಾರೆ ಅನ್ನೋದನ್ನು ನಾನು ಇವತ್ತು ನನ್ನ ಒಂದು ಚಾನಲ್ನಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ನೋಡಿ. ಬನ್ನಿ, ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಮೊದಲು ನಾನಿಲ್ಲಿ ಒಂದು ಕೆ ಜಿಯಷ್ಟು ಮಟನ್ನ ತೊಗೊಂಡಿದ್ದೀವಿ. ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಇಲ್ಲಿ ಇಲ್ಲಿ ಮೂರು ಟೈಮ್ ಮಸಾಲೆನ ರುಬ್ಕೊಬೇಕಾಗುತ್ತೆ. ಮೊದಲು ಮಸಾಲೆಗೆ ಇಲ್ಲಿ ಒಂದು ಎರಡು ಈರುಳ್ಳಿ ಮತ್ತಿನ ಒಂದು ಇಂಚಷ್ಟು ಚಕ್ಕೆ, ಒಂದು ಐದರಿಂದ ಆರು ಲವಂಗ ಮತ್ತಿನ ಒಂದು ಮೂರು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಅರಿಶಿನ ತೊಗೋಬೇಕಾಗತ್ತೆ. ಅದರ ನೆಕ್ಸ್ಟ್ ಮಸಾಲೆ ಬಂದು ಖಾರದ ಪುಡಿ, ಅಂದರೆ ನಾವೇನು ಮಟನ್ ಸಾಂಬಾರು ಪುಡಿ ಅಂತೀವಿ ಅದನ್ನು ಇಲ್ಲಿ ಬಂದು ಎರಡೂವರೆ ಸ್ಪೂನ್ನ ತೊಗೊಂಡಿದ್ದೀನಿ ಒಂದು ಕೆ ಜಿಗೆ. ನೆಕ್ಸ್ಟ್ ಮಸಾಲೆ ಬಂದು ಸ್ವಲ್ಪ ಹುರ್ಗಡ್ಲೆನ ಹಾಕ್ಕೊಬೇಕಾಗುತ್ತೆ, ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು. ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆ. ಗಸಗಸೆ ಹಾಕೋದ್ರಿಂದ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಂದು ಇಂಚಷ್ಟು ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ತೆಂಗಿನಕಾಯಿನ ಹಾಕ್ಕೊತಾ ಇದ್ದೀನಿ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗುತ್ತೆ. ನೋಡಿ, ಇದಿಷ್ಟು ಮಸಾಲೆ ಐಟಮ್ ಬೇಕಾಗುತ್ತೆ. ಇಲ್ಲಿ ಮಟನ್ ಸಾಂಬಾರು ಮಾಡುವಾಗ ಮೂರು ಟೈಮ್ ನಾನು ಇಲ್ಲಿ ರುಬ್ಕೊಂಡು ಮಾಡ್ತೀನಿ. ಪುಡಿ ಬಂದು ರುಬ್ಬೋ ನೆಸೆಸಿಟಿ ಇರಲ್ಲ, ಬಟ್ ಹೇಗಿದ್ರೂ ಜಾರ್ ಯೂಸ್ ಮಾಡ್ತೀವಲ್ಲ, ಹಾಗಾಗಿ ಹಂಗೆ ರುಬ್ಬಿ ಹಾಕಬೇಕಾಗುತ್ತೆ. ಈಗ ಮೊದಲು ಮಸಾಲೆ ಯಾವುದು ಅಂತಂದರೆ ಈರುಳ್ಳಿ ಮತ್ತಿನ ಚಕ್ಕೆ, ಲವಂಗ, ಬೆಳ್ಳುಳ್ಳಿನ ಮತ್ತಿನ ಒಂದು ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕಿ ನೀಟಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕಾಗುತ್ತೆ. ನೋಡಿ, ಈ ರೀತಿ ಫುಲ್ಲು ನುಣ್ಣಗೆ ರುಬ್ಕೊಬೇಕಾಗುತ್ತೆ. ತರಿ ತರಿಯಾಗಿ ರುಬ್ಬೋದಕ್ಕೆ ಹೋಗಬಾರ್ದು. ಫಸ್ಟು ಮಸಾಲೆ ಬಂದು ಇದನ್ನು ಹಾಕ್ಕೊಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಒಟ್ಟಿಗೆ ನಾನೇನು ತೋರಿಸಿದ್ದೀನಿ ಅದೇ ಥರ ಮಸಾಲೆನೇ ಇಟ್ಟು ಮಾಡ್ತಾರೆ, ಬಟ್ ಒಟ್ಟಿಗೆ ರುಬ್ಬಿ ಮಾಡಿಬಿಡ್ತಾರೆ. ಬಟ್ ಒಟ್ಟಿಗೆ ರುಬ್ಬಿ ಮಾಡಿದಾಗಲೇ ಬೇರೆ ಥರ ಟೇಸ್ಟ್ ಬರುತ್ತೆ. ಈ ರೀತಿ ಸಪ್ ಸಪ್ರೇಟಾಗಿ ರುಬ್ಬಿ ಮಾಡಿದಾಗಲೇ ಟೇಸ್ಟ್ ಬೇರೆ ಥರ ಇರುತ್ತೆ. ಮೊದಲು ಕುಕ್ಕರ್ಗೆ ಒಂದು ಎರಡರಿಂದ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಯಾಕೆಂದರೆ ಮಟನ್ನು ಜಿಡ್ಡಿನಂಶ ಇರೋದ್ರಿಂದ ಎಣ್ಣೆ ಜಾಸ್ತಿ ಹಾಕೋವಂಥ ಅವಶ್ಯಕತೆ ಇರಲ್ಲ. ಸೊ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ರುಬ್ಬಿರೋಂಥ ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಬೇಕಾಗುತ್ತೆ. ಇದು ಬಂದು ಹಸಿ ಸ್ಮೆಲ್ ಹೋಗೋವರೆಗೂ ಲೋ ಫ್ಲೇಮಲ್ಲಿ ಇಟ್ಟು ಹುರ್ಕೊಬೇಕಾಗುತ್ತೆ. ಆಮೇಲೆ ನಾವು ಏನು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀವಿ ಮಟನ್ನ, ಅದನ್ನು ಚೆನ್ನಾಗಿ ನೀರನ್ನೆಲ್ಲ ಹಿಂಡು ಹಾಕೊಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದರೊಟ್ಟಿಗೆ ಉಪ್ಪನ್ನು ಹಾಕ್ಕೊಬೇಕು. ಉಪ್ಪು ಬಂದು ಒಬ್ಬೊಬ್ರು ಏನು ಮಾಡ್ತಾರೆ, ಮಟನ್ ಅಳತೆಗೆ ಮಾತ್ರ ಹಾಕ್ತಾರೆ, ಲಾಸ್ಟಲ್ಲಿ ನೀರೆಲ್ಲ ಹಾಕಿ ಮಸಾಲೆ ಎಲ್ಲ ಹಾಕಾದ್ಮೇಲೆ ಉಪ್ಪು ಹಾಕ್ತಾರೆ. ಬಟ್ ನಾನಿಲ್ಲಿ ಒಂದೇ ಟೈಮ್ ಉಪ್ಪು ಹಾಕ್ಬಿಡ್ತೀನಿ. ಯಾಕೆಂದರೆ ಈಗ ಒಂದು ಕೆ ಜಿ ಮಟನ್ಗೆ ನನಗೆ ಗೊತ್ತಿದೆ ಎಷ್ಟು ಅಳತೆಗೆ ಬರುತ್ತೆ ನೀರು ಅಂದ್ಬಿಟ್ಟು. ಸೊ ಹಂಗಾಗಿ ಎರಡೆರಡು ಸಲ ಬೇಡ ಅಂದ್ಬಿಟ್ಟು ಒಟ್ಟಿಗೆ ಹಾಕ್ಬಿಡ್ತೀನಿ. ಸೊ ಉಪ್ಪು ಹಾಕಿ ಚೆನ್ನಾಗಿ ಇದನ್ನು ನೀರಂಶ ಬಿಟ್ಕೊಬೇಕು ಮಟನ್. ಅಲ್ಲಿವರೆಗೂ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಬೇಯೋದಕ್ಕೆ ಬಿಡಬೇಕು. ಅದು ಬೇಯೋಷ್ಟ್ರೊಳಗಡೆ ಇಲ್ಲಿ ನಾನು ಹೇಳಿದ್ನಲ್ಲ ಖಾರದ ಪುಡಿ ಏನಿದೆ ಅಂದರೆ ಒಬ್ಬೊಬ್ಬರು ಮಟನ್ ಸಾಂಬಾರು ಪುಡಿನೇ ಬೇರೆ ಮಾಡ್ಕೊತಾರೆ, ತಿಳಿ ಸಾಂಬಾರು ಪುಡಿನೇ ಬೇರೆ ಮಾಡ್ಕೊತಾರೆ. ಬಟ್ ನಮ್ಮ ಮನೆಗಳಲ್ಲಿ ಎಲ್ಲದಕ್ಕೂ ಒಂದೇ ಪುಡಿನೇ ಉಪಯೋಗಿಸೋದು. ಸೊ ಪುಡಿನ ಒಂದು ಗಂಟಿಲ್ದಂಗೆ ಕಲಿಸ್ಕೊಬೇಕಾಗುತ್ತೆ. ಸೊ ಮಿಕ್ಸಿ ಜಾರಲ್ಲೇ ರುಬ್ಕೊಂಡಿದ್ದೀನಿ ನಾನು. ನೋಡಿ, ಈ ರೀತಿ ಮಟನ್ನು ನೀರಂಶ ಬಿಟ್ಕೊಬೇಕು. ಅಲ್ಲಿವರೆಗೂ ಪುಡಿನ ಹಾಕೊಳ್ಳೋದಕ್ಕೆ ಹೋಗಬಾರ್ದು. ಈ ರೀತಿ ನೀರಂಶ ಬಿಟ್ಕೊಂಡ್ಮೇಲೆ ನಾವೇನು ಮಾಡಬೇಕು, ರುಬ್ಬಿರೋ ಅಂತಹ ಖಾರದ ಪುಡಿನ ಹಾಕ್ಕೊಬೇಕಾಗುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಆವಾಗ ಏನಾಗುತ್ತೆ ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಮತ್ತು ಇನ್ನು ಖಾರದ ಪುಡಿ ಇದು ಇದು ಮೂರು ಮಿಶ್ರಣ ಮಟನ್ ಚೆನ್ನಾಗಿ ಉಪ್ಪು ಎಲ್ಲ ಹಿಡಿಯುತ್ತೆ, ಉಪ್ಪು ಖಾರ ಹಿಡಿಯುತ್ತೆ, ಚೆನ್ನಾಗಿ ಕುದಿಸ್ಕೊಬೇಕಾಗುತ್ತೆ. ಅದು ಕುದಿಯೋಷ್ಟ್ರೊಳಗಡೆ ನಾನೇನು ಹೇಳಿದೆ, ಇನ್ನೊಂದು ಮಸಾಲೆನ ನಾವಿಲ್ಲಿ ರುಬ್ಕೊಬೇಕು. ತೆಂಗಿನಕಾಯಿ ಮತ್ತು ಹುರ್ಗಡ್ಲೆ, ಗಸಗಸೆ, ಶುಂಠಿ, ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಹುರ್ಗಡ್ಲೆ ಒಬ್ಬೊಬ್ಬರು ಹಾಕ್ತಾರೆ, ಒಬ್ಬೊಬ್ಬರು ಹಾಕೋದಕ್ಕೆ ಹೋಗಲ್ಲ. ಬಟ್ ಒಂದು ಸ್ವಲ್ಪನಾದರೂ ಹಾಕ್ಕೊಳ್ಳೇಬೇಕು, ಸಾಂಬಾರು ಚೆನ್ನಾಗಿರುತ್ತೆ. ಮತ್ತಿನ್ನು ಗಸಗಸೆನೂ ಅಷ್ಟೇ, ಕೆಲವೊಬ್ಬರು ಹಾಕೋದಿಲ್ಲ. ಬಟ್ ಗಸಗಸೆ ಹಾಕೋದ್ರಿಂದ ಮಟನ್ ಸಾಂಬಾರಿಗೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಯಾರೂ ಮಿಸ್ ಮಾಡೋದಕ್ಕೆ ಹೋಗ್ಬೇಡಿ. ಗಸಗಸೆ ಒನ್ ಟೇಬಲ್ ಸ್ಪೂನಷ್ಟಾದರೂ ಹಾಕಿ ಚೆನ್ನಾಗಿರುತ್ತೆ. ಈ ರೀತಿ ನೋಡಿ ಖಾರದ ಪುಡಿ ಒಂದು ಕುದಿ ಕುದ್ದ ಮೇಲೆ ನೆಕ್ಸ್ಟು ನಾವೇನು ರುಬ್ಕೊಂಡಿರ್ತೀವಿ ಆ ಮಸಾಲೆನ ಹಾಕಬೇಕಾಗುತ್ತೆ. ನೆಕ್ಸ್ಟು ಇದು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಮಗೆ ನೀರು ಅಳತೆ ಎಷ್ಟು ಬೇಕು ಅಂದರೆ ನಮ್ಮ ಸಾಂಬಾರು ಅದಕ್ಕೆ ನೋಡಿಕೊಂಡು ನಾವು ನೀರನ್ನು ಹಾಕ್ಕೊಬೇಕಾಗುತ್ತೆ. ಯೂಶ್ವಲಾಗಿ ಮಟನ್ ಸಾಂಬಾರು ತುಂಬ ತೆಳ್ಳಗಿದ್ರೇ ಚೆನ್ನಾಗಿರುತ್ತೆ, ಗಟ್ಟಿಯಾಗಿ ಮಾಡಿದ್ರೆ, ಯಾಕೆಂದರೆ ಮಸಾಲೆ ಎಲ್ಲ ಹಾಕಿರ್ತೀವಲ್ವ, ಅದು ಗಟ್ಟಿ ಬಂದಾಗ ಒಂಥರ ತಿನ್ನೋದಕ್ಕೆ ಅಷ್ಟು ಟೇಸ್ಟ್ ಅನಿಸಲ್ಲ. ಹಾಗಾಗಿ ತುಂಬ ತೆಳ್ಳಗೆ ಮಾಡ್ಕೊಬೇಕು. ಈ ರೀತಿ ತೆಳ್ಳಗಿದ್ದ ಮೇಲೆ ಅದು ಒನ್ ಟೈಮ್ ಆದಮೇಲೆ ಅದು ಮತ್ತೆ ಆಟೋಮೆಟಿಕ್ಕಾಗಿ ಗಟ್ಟಿ ಆಗೇ ಆಗುತ್ತೆ ಸಾಂಬಾರು ಕುದಿಸ್ತಾ ಕುದಿಸ್ತಾ. ಸೊ ಹಂಗಾಗಿ ನಾವು ಮಾಡುವಾಗಲೇ ಗಟ್ಟಿ ಮಾಡ್ಕೊಬಾರ್ದು. ಈ ರೀತಿ ಮಸಾಲೆಗೂ ನೀರಿಗೂ ಅದಕ್ಕೂ ನೋಡಿಕೊಂಡು ನಾವು ನೀರು ಹಾಕ್ಕೊಬೇಕಾಗತ್ತೆ. ಇನ್ನು ಮಟನ್ ಹೊರಗಡೆಯಿಂದ ಎಲ್ಲ ಹಿಡ್ಕೊಂಬಂದಿರ್ತಾರಲ್ವ, ಹಾಗಾಗಿ ನಾವು ಏನೇ ನಾನ್ ವೆಜ್ ಮಾಡಿದ್ರೂ ಈ ರೀತಿ ಕುಡ್ಲು ಚಾಕು ಸ್ವಲ್ಪ ಬಿಸಿ ಕಾಯಿಸ್ಬಿಟ್ಟು ಸಾಂಬಾರಿಗೆ ಹೆಚ್ಚಬೇಕಾಗುತ್ತೆ. ಸೊ ಅದನ್ನು ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಬಂದು ಒಂದು ಮೂರು ವಿಷಲ್ನ ಕೂಗಿಸ್ಕೊಬೇಕಾಗತ್ತೆ.
ಸೊ ಮಟನ್ ಸಾಂಬಾರಿಗೆ ಮುದ್ದೆ ಇಲ್ಲ ಅಂತ ಅಂದರೆ ಅದು ಕಂಪ್ಲೀಟ್ ಅಂತ ಅನಿಸೋದೇ ಇಲ್ಲ. ಸೊ ಹಂಗಾಗಿ ವಿಷಲ್ ಕೂಗೋಷ್ಟ್ರೊಳಗಡೆ ಮುದ್ದೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಒಂದು ಎರಡು ಮುದ್ದೆನ ಮಾಡ್ಕೊತಾ ಇದ್ದೀನಿ. ಯೂಶ್ವಲಾಗಿ ಜಾಸ್ತಿ ಏನಾದರೂ ಒಂದು ಮೂರು ನಾಲ್ಕರ ಮೇಲೆ ಮುದ್ದೆ ಮಾಡಿದ್ರೆ ನಾನು ಕೆಳಗೆ ಕುತ್ಕೊಂಡು ಕಟ್ಕೊಂಡ್ಬಿಡ್ತೀನಿ. ಎರಡೇ ಮುದ್ದೆ ಅಲ್ವಾ, ಹಂಗಾಗಿ ಈ ರೀತಿ ಕಲ್ ಮೇಲೇ ಕಟ್ಕೊತಾ ಇದ್ದೀನಿ. ತಪ್ಪು ತಿಳ್ಕೊಬೇಡಿ, ಕಲ್ಲೆಲ್ಲ ನೀಟಾಗಿ ಒರೆಸಿ ಅದ್ರ ಮೇಲೆ ಕಟ್ಕೊತೀನಿ. ನನಗೆ ಈ ರೀತಿ ಅಭ್ಯಾಸ ಆಗೋಗ್ಬಿಟ್ಟಿದೆ, ಒಂಥರ ಇಲ್ಲಿ ಕಟ್ಟೋದಕ್ಕೆ ನನಗೆ ಕಂಫರ್ಟಬಲ್ ಅನಿಸುತ್ತೆ, ಹಂಗಾಗಿ. ಸೊ ಮುದ್ದೆನೂ ಸಹ ಮಾಡಿಕೊಂಡೆ, ಇನ್ನು ರೈಸು ಸಹ ಮಾಡಿಕೊಂಡೆ. ವಿಷಲು ಮೂರು ವಿಷಲ್ ಬಿಡಬೇಕಾಗುತ್ತೆ, ಅಲ್ಲಿವರೆಗೂ ವಿಷಲ್ ಎತ್ತೋದಕ್ಕೆ ಹೋಗಬಾರ್ದು, ಯಾಕೆಂದರೆ ಮಟನ್ ಅದರಲ್ಲಿ ಚೆನ್ನಾಗಿ ಬೇಯುತ್ತೆ. ನೋಡಿ ಇವಾಗ ವಿಷಲ್ ಬಿಟ್ಟಿದೆ. ಸಾಂಬಾರು ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಊರ ಕಡೆ ಊರ ಹಬ್ಬಗಳಲ್ಲಿ ಇದೇ ಥರ ಮಸಾಲೆನೇ ಇಟ್ಟು ಮಾಡೋದು. ಯೂಶ್ವಲಾಗಿ ಸಾಂಬಾರು ಹೊರಗಡೆ ಹೋಟೆಲ್ಗಳಲ್ಲಿ ಟೇಸ್ಟ್ ಬೇಕು ಅಂದ್ಬಿಟ್ಟು ಮನೆಗಳಲ್ಲೂ ಸಹ ಇತ್ತೀಚೆಗೆ ಟೇಸ್ಟಿಂಗ್ ಪೌಡ್ರೆಲ್ಲ ಹಾಕಿ ಮಾಡ್ತಾರೆ. ಬಟ್ ಅದು ಏನಂದರೆ ಆ ಆ ಕ್ಷಣಕ್ಕೆ ಟೇಸ್ಟ್ ಸಿಗ್ಬೋದು, ಬಟ್ ಮತ್ತೆ ಅದನ್ನು ಅದೇ ಸಾಂಬಾರನ್ನ ಸಂಜೆಗೆ ತಿಂತೀವಿ ಅಂದರೆ ಆ ಟೇಸ್ಟ್ ಇರಲ್ಲ. ಬಟ್ ಈ ರೀತಿ ಮಾಡಿ ನೋಡಿ, ಮಸಾಲೆನೂ ಅಷ್ಟೇ ಒಟ್ಟಿಗೆ ಹಾಕಿ ರುಬ್ಬೋದಕ್ಕಿಂತ ಈ ರೀತಿ ಸಪ್ ಸಪ್ರೇಟಾಗಿ ನಾವು ರುಬ್ಬಿ ಮಾಡೋದ್ರಿಂದ ಮಟನ್ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಕಾಂಬಿನೇಷನ್ ಆಗಿ ಮುದ್ದೆನ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಸೈಡ್ಗೆ ಬೇಕೇ ಬೇಕು, ಮೊಟ್ಟೆ ಮತ್ತಿನ್ನು ರೈಸ್ನ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಾನು ತೋರಿಸಿರೋ ಮೆಥಡಲ್ಲಿ ನೀವು ಒಂದು ಸಲ ಟ್ರೈ ಮಾಡಿ ಯಾವ ರೀತಿ ಇತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಈ ಒಂದು ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ನ ಕೊಡಿ. ಮತ್ತು ಇನ್ನು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನನ್ನ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಇದೇ ಥರ ಒಂದು ಒಳ್ಳೆಯ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಸಿ you, ಬಾಯ್ ಸ್ನೇಹಿತರೆ. Thank you.